ಟಿ ಈ ದರ್ಶನ್ ಅವ್ರದ್ದು ಯಾವುದೋ ಒಂದು ಸ ಒಂದು ಕೇಸ್ ಬಂತು ಅಂತ ಹೇಳಿ ತಿಂಗಳಾನ್ಗಟ್ಲೆ ಹಾಕಿದ್ದೆ ಹಾಕಿ ಹಾಕಿದ್ದೆ ಹಾಕಿ ಎಲ್ಲ ಚಾನಲಲ್ಲಿ ಹೇಳಿದ್ರು. ಈ ಹದಿನಾರು ಕುಟುಂಬ ಬೀದಿಯಲ್ಲಿದೆ, ಅವ್ರ ಊಟ ಇಲ್ಲ, ಇರೋಕ್ಕೆ ಜಾ ಇರ್ಲಿಕ್ಕೆ ಜಾಗ ಇಲ್ಲ, ಸೊಳ್ಳೆ, ಕರೆಂಟ್ ಇಲ್ಲದೆ ಇರುವಂಥ ಸ್ಥಿತಿಗಳಲ್ಲಿ ಅವರು ಇದ್ದಾರೆ ಅಂದರೆ ಅದನ್ನು ತೋರಿಸ್ಬೇಕು. ಇದನ್ನು ಟಿ ವಿ ಸಾಮಾಜಿಕ ಜಾಲತಾಣಗಳಲ್ಲಿ, ಟಿ ವಿಗಳಲ್ಲಿ ನ್ಯೂಸ್ ಮಾಡಬೇಕು, ರಾಜಕಾರಣಿ ಮಂದಟ್ಟಾಗಬೇಕು, ಅಧಿಕಾರಿಗಳಿಗೆ ಮಂದಟ್ಟು ಮಾಡಬೇಕು ಅನ್ನೋದು ಅವ್ರಿಗೆ ಪರಿಜ್ಞಾನ ಇಲ್ಲ. ಅಂಥದ್ರಲ್ಲಿ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಹಿಳಾ ಸಬಲೀಕರಣ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷೆ ಭೀಮಾ ಪುತ್ರಿ ನಾಗಮ್ಮ ಮಾತಾಡ್ತಿರೋದು, ಹಾಗೂ ಅಖಿಲ ಕರ್ನಾಟಕ ಕುಳುವ ಮಹಾಸಂಘದ ರಾಜ್ಯ ಉಪಾಧ್ಯಕ್ಷೆ. ವಿಷಯ ಏನಪ್ಪ ಅಂದರೆ, ಚಿಕ್ಕನಾಯಕನಹಳ್ಳಿ ತುಮಕೂರು ಜಿಲ್ಲೆಯಲ್ಲಿ ಒಂದು ಹದಿನಾರು ಅಲೆಮಾರಿ ಕುಟುಂಬಗಳಿಗೆ, ಅಲೆಮಾರಿ ಕುಟುಂಬದ ಗುಡಿಸ್ಲಲ್ಲಿ ವಾಸ ಮಾಡ್ತಿದ್ದ ಅಲೆಮಾರಿ ಕುಟುಂಬಗಳಿಗೆ ಬೆಂಕಿ ಬಿದ್ದಿದೆ. ಗುಡಿಸಲಿಗೆ ಕಂಪ್ಲೀಟಾಗಿ ಅವ್ರದ್ದು ಎಲ್ಲ ದಿನನಿತ್ಯದ ವಸ್ತು ಆಗ್ಬೋದು, ರೇಷನ್ ಆಗ್ಬೋದು, ಅವ್ರ ಪಾತ್ರೆ, ಬಟ್ಟೆ, ಅವ್ರು ಮತ್ತು ಎಜುಕೇಷನ್ ಮಾಡ್ತಾಯಿದ್ದ ಮಕ್ಕಳದ ಪುಸ್ತಕಗಳು, ಪೆನ್ನು, ಕಂಪ್ಲೀಟಾಗಿ ಎಲ್ಲ ಒಂದು ಒಂದು ಇಲ್ಲದೇ ಎಲ್ಲ ಸುಟ್ಟು ಬೂದಿಯಾಗಿದೆ. ಇವತ್ತಿಗೆ ಎಂಟು ದಿವಸ ಆಗಿದೆ. ತಹಸೀಲ್ದಾರರು ವಿಸಿಟಿ ಅಲ್ಲಿ ಸ್ಥಳಕ್ಕೆ ಹೋಗಿದ್ದಾರೆ, ಭೇಟಿ ನೀಡಿದ್ದಾರೆ. ಭೇಟಿ ನೀಡಿ ಅವರು ಮಳೆಯಲ್ಲಿ ಏನಾದರೂ ಹಾನಿಯಾಗಿದ್ದಿದ್ರೆ ಅಲ್ಲಿಗೆ ನಾವು ಗಂಜಿ ಕೇಂದ್ರನೋ ಇಲ್ಲ ಸ್ಥಳಾಂತರನೋ ಮಾಡ್ಬೋದಾಗಿತ್ತು ಅಂತೇಳಿ ಅವರು ಕೈ ತೊಳ್ಕೊಂಡಿದ್ದಾರೆ. ರಾಜಕಾರಣಿಯರು, ಎಮ್ ಎಲ್ ಎ ಅವರು, ಆ ಸ್ಥಳೀಯ ಎಮ್ ಎಲ್ ಎ ಅವರು ಹೋಗಿದ್ದಾರೆ, ಒಂದು ಐದೈದು ಸಾವಿರ ರೂಪಾಯಿ ಏನೋ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ ನಾನು. ಅದನ್ನು ನೇಸರ ಟಿ ನೇಸರ ಚಾನಲ್ ಅವರು, ನೇಸರ ಟಿ ವಿ ಚಾನಲ್ ಅವರು ಹಾಗೂ ಬಿ ಕೆ ಪಿ ಚಾನಲ್ ಅವರ ಎರಡು ಚಾನಲಲ್ಲಿ ಈ ವಿಚಾರವಾಗಿ ನಾನು ನೋಡಿದೆ, ವಿಡಿಯೋ ನೋಡಿದೆ. ವಿಡಿಯೋ ನೋಡಿದಾಗ ನಮಗೆ ತುಂಬ ಮನ್ಸಿಗೆ ತುಂಬ ಬೇಸರ ಆಯಿತು ಹಾಗೂ ನೋವಾಯಿತು. ಏನಪ್ಪ ಇದು ವಿಚಾರ ಅಂತ ಹೇಳಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾಲ್ ಮಾಡಿದಾಗ, ಸಂಬಂಧಪಟ್ಟ ರಿಪೋರ್ಟ್ರಿಗೆ, ಅವ್ರಿಗೆ, ಇವ್ರಿಗೆ, ಚಾನಲ್ ಅವ್ರಿಗೆ ಕಾಲ್ ಮಾಡಿದಾಗ ಈ ಥರ ಇದೆ ಮೇಡಮ್, ಹೀಗಿದೆ ಹೀಗಿದೆ ಅಂತ ಹೇಳಿದ್ರು. ನಾನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಹಸೀಲ್ದಾರ್ ನಂಬರ್ ತಗೊಂಡು ತಹಸೀಲ್ದಾರ್ಗೆ ಫೋನ್ ಮಾಡಿದೆ. ಇಲ್ಲ ಮೇಡಮ್, ಇದು ನಮಗೆ ಬರಲ್ಲ, ಇದು ನಮಗೆ ಇದಕ್ಕೆ ಇದರಲ್ಲಿ ಯಾವುದೇ ಒಂದು ಪ್ರಾವಿಸನ್ ಇಲ್ಲ, ಯಾವುದೇ ಒಂದು ಹಣಕಾಸಾಗಲಿ ಇವ್ರಿಗೆ ಯಾವುದೇ ಒಂದು ಮೂಲಭೂತ ಸೌಕರ್ಯ ಕೊಡಲಿಕ್ಕಾಗಲಿ ನಮ್ಮಲ್ಲಿ ಯಾವುದೇ ಒಂದು ಪ್ರಾವಿಸನ್ ಇಲ್ಲ ಅಂದರು. ಸರಿ ಅಂತ ಒಂದು ಮೂಲಭೂತ ಸೌಕರ್ಯದ್ದಾಗ್ಬೋದು, ದಿನನಿತ್ಯದ ವಸ್ತುದ್ದು ಯಾವುದಕ್ಕೂ ಇದಕ್ಕೆ ನಮ್ಮಲ್ಲಿ ಯಾವುದೇ ಒಂದು ಸೌಲಭ್ಯದ ಹಣ ಆಗಲಿ ಯಾವುದೇ ಒಂದು ಇಲ್ಲ, ನಮಗೆ ಯಾವುದೇ ಒಂದು ಕೊಡಲಿಕ್ಕೆ ನಮಗೆ ಅವಕಾಶ ಇಲ್ಲ ಅಂತ ಹೇಳಿ ಅವರು ಹೇಳಿದ್ರು. ಅದಾದಮೇಲೆ ನಾನು ಸಮಾಜ ಕಲ್ಯಾಣ ಇಲಾಖೆ ಜೆ ಡಿ ಅವ್ರಿಗೆ, ತುಮಕೂರು ಜಿಲ್ಲೆ ಜೆ ಡಿ ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಅವರು, ಇಲ್ಲ ನನ್ಗೆ ನಮಗೆ ಕೊಡ್ಲಿಕ್ಕೆ ಬರಲ್ಲ, ನಮ್ಮಲ್ಲಿ ಯಾವುದು ಆ ಥರದ್ದು ಯಾವುದೂ ಇಲ್ಲ, ನಮಗೆ ದೌರ್ಜನ್ಯ ಆಗಿದ್ದರೆ, ಯಾರಾದರೂ ಹೊಡೆದಿದ್ರೆ, ಯಾರಾದರೂ ಯಾರಾದರೂ ಹೊಡೆದು ಅವ್ರಿಗೇನಾದರೂ ತೊಂದರೆ ಆಗಿದ್ದರೆ ಮಾತ್ರ ನಮಗೆ ಕೊಡಲಿಕ್ಕೆ ಸಾಧ್ಯ, ಮತ್ತು ಇದಕ್ಕೆ ಯಾವುದೂ ನಮ್ಮ ನಮ್ಮಲ್ಲಿ ಅವಕಾಶಗಳಿಲ್ಲ ಅಂತ ಹೇಳಿ ಅವರೂ ಒಂದು ಉಡಾಫೆಯಿಂದ ಈಗ ಇಬ್ಬರಲ್ಲೂ ಇಬ್ಬರೂ ಈಗ ಹೇಳಿದಾಗ, ಈ ಇವರು ತಹಸೀಲ್ದಾರ್ಗೆ ಫೋನ್ ಮಾಡಿದಾಗ ಅವರು ನಮ್ಮ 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 ಹತ್ರ ಇಲ್ಲ, ನಮ್ಗೆ ಇಲ್ಲ, ನಮ್ಗೆ ಅವಕಾಶ ಇಲ್ಲ ಅಂದರು. ಅದಾದಮೇಲೆ ಇವ್ರಿಗೆ ಜೆ ಡಿ ಅವರು ಸಮಾಜ ಕಲ್ಯಾಣ ಇಲಾಖೆ ಸೋಷಿಯಲ್ ವೆಲ್ಫೇರ್ ಆಫೀಸರು ಅದೇ ರೀತಿ ಹೇಳಿದ್ರು.
ಆ ರೀತಿ ಹೇಳಿದಾಗ ಈಗ ಎಂಟು ದಿವಸ ಆಗಿದೆ, ಈಗಾಗಲೇ ಏನು ಒಂದು ಸೌಲಭ್ಯ ಇಲ್ಲ. ದೇವಸ್ಥಾನದಲ್ಲಿ ವಾಸ ಮಾಡ್ತಿದ್ದಾರೆ, ಇಟ್ಟಿಗೆ ಗೂಡಲ್ಲಿ ವಾಸ ಮಾಡ್ತಿದ್ದಾರೆ. ಒಂದೇ ಒಂದು ಇವತ್ತು ದಿನನಿತ್ಯಕ್ಕೂ ಯಾವ ಅವಕಾಶನೂ ಇಲ್ಲದೇ ಬದುಕ್ತಾ ಇರೋವ್ರಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಾಗಿತ್ತು. ಮತ್ತು ಈ ಸಂಬಂಧಪಟ್ಟವ್ರಿಗೆ ಆಗಲಿ ಕೂಡಲೇ ಅವ್ರಿಗೆಲ್ಲರಿಗೂ ಒಂದು ಮನವಿನ ಕೊಟ್ಟು ಅವ್ರಿಗೆ ಒಂದು ಇರೋಕ್ಕೆ ಒಂದು ಜಾಗ, ಮತ್ತು ಅವ್ರಿಗೆ ದಿನನಿತ್ಯದ ವಸ್ತುಗಳು, ಊಟದ ಊಟಕ್ಕೆ ಪಾತ್ರೆಗಳ ಪಾತ್ರೆಗಳಾಗಲಿ, ದಿನನಿತ್ಯದ ಈ ಒಂದು ಸಾ ಇದಾಗಲಿ, ಊಟದ ವ್ಯವಸ್ಥೆಗೆ ಏನು ಬೇಕೋ ಆ ಸೌಲಭ್ಯದ ಎಲ್ಲ ವಸ್ತುಗಳಾಗಲಿ ಕೊಡಿಸೋದಕ್ಕೆ ಅವಕಾಶ ಏನಾದರೂ ಮಾಡಬೇಕಾಗಿತ್ತು. ಈ ಎಮ್ ಎಲ್ ಎಗಳು ಬಂದರು ಒಂದು ಐದು ಸಾವಿರ ರೂಪಾಯಿ ಕೊಟ್ಟು ಹೋಗಿರ್ತಾರೆ, ಒಂದು ಐದು ಸಾವಿರ ರೂಪಾಯಿ ಕೊಟ್ಟವ್ರೆ ಅಂತ ಯಾರೋ ಹೇಳಿದ್ರು, ಅದು ರಾಜಕಾರಣಿಗಳು. ಅದಾದಮೇಲೆ ಇವ್ರಿಗೆ ಶಾಶ್ವತ ಪರಿಹಾರ ಏನು ಮಾಡಬೇಕು ಅಂತ ಸ್ಪಂದಿಸಲಿಲ್ಲ. ಮತ್ತು ನಾನು ಇವ್ರಿಗೆ ಫೋನ್ ಮಾಡಿದ್ದೆ, ಈ ಒಂದು ಕಮಿಷ್ನರ್ ಸರ್, ಅಸಿಸ್ಟೆಂಟ್ ಕಮಿಷ್ನರ್ ಸಾಹೇಬ್ರಿಗೆ, ರೆಸ್ಪಾನ್ಸಿಬಲ್ ಇಲ್ಲ. ಅದಾದಮೇಲೆ ಎ ಡಿ ಸಿ ಅವ್ರಿಗೆ ಕಾಲ್ ಮಾಡಿದ್ದೆ. ಕಾಲ್ ಮಾಡಿದ್ರೆ ಅವ್ರದ್ದು ಇನ್ನೂ ಫೋನ್ ರಿಂಗ್ ಆಯಿತು, ಅವರು ರಿಸೀವ್ ಮಾಡಲಿಲ್ಲ. ಈಗ ನಾನು ಕೇಳೋದಿಷ್ಟೇ, ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ಸಂಬಂಧಪಟ್ಟ ರಾಜಕಾರಣಿಗಳಾಗ್ಬೋದು, ಯಾವುದೇ ಸಂಬಂಧಪಟ್ಟ ಅಲ್ಲಿ ಲೋಕಲ್ ಅವರು ಯಾರ್ಯಾರು ಸಂಬಂಧಪಡುತ್ತೋ ಅವರೆಲ್ಲರೂ ಇವ್ರಿಗೆ ಈಗ ಇಮಿಡಿಯೇಟ್ಲಿ ಕೂಡಲೇ ಯಾವ್ಯಾವ ವಸ್ತುಗಳು ಅವ್ರಿಗೆ ಅಗತ್ಯ ವಸ್ತುಗಳು, ದಿನನಿತ್ಯದ ವಸ್ತುಗಳು, ಊಟ ಬಟ್ಟೆಗೆ ಏನೇನು ಬೇಕೋ ಅದನ್ನೆಲ್ಲ ತಲುಪಿಸೋ ವ್ಯವಸ್ಥೆ ಮಾಡಬೇಕು. ಈಗೀಗ ಶಾಶ್ವತ ಪರಿಹಾರ ಸಿಗುವಷ್ಟರಲ್ಲಿ ಸಿಗುವ ಒಳಗಡೆ ಅವ್ರಿಗೊಂದು ಟೆಂಟು ಗುಡಿಸ್ಲು ವ್ಯವಸ್ಥೆ ಮಾಡಿಕೊಡ್ಬೇಕು ದಯವಿಟ್ಟು. ಮತ್ತು ಸಂಬಂಧಪಟ್ಟ ರಾಜಕಾರಣಿಗಳು ಇದನ್ನು ಕೂಡಲೇ ಕೈಗೆ ತಗೊಂಡು ಅವ್ರಿಗೆ ಒಂದೆಲ್ಲಾದರೂ ರೆವಿನ್ಯೂ ಇನ್ಸ್ಪೆಕ್ಟ್ರಲ್ಲೋ ಇಲ್ಲ ಪಿ ಡಿ ಒಗಳು, ತಹಸೀಲ್ದಾರ್ಗಳು, ಇದನ್ನು ರೆವಿನ್ಯೂ ಇನ್ಸ್ಪೆಕ್ಟ್ರು ಎಲ್ಲರೂ ಸೇರಿ ಅವ್ರುಗಳಿಗೆ ಒಂದು ನೆಲೆ, ಶಾಶ್ವತ ನೆಲೆಗೆ ಒಂದು ಜಾಗನ ಗುರುತಿಸಿ ಇಮಿಡಿಯೇಟ್ಲಿ ಅವ್ರುಗಳಿಗೆ ಮಾಡಿಕೊಡ್ಬೇಕು, ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು. ಮಾಡಿಕೊಡ್ಲಿಲ್ಲ ಅಂತಂದರೆ ಇದನ್ನು ಸೀರಿಯಸ್ಸಾಗಿ ನಾವು ತಗೊಂಡು ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಯಿಂದನೂ ಸೇರಿ ಸಂಬಂಧಪಟ್ಟ ರಾಜಕಾರಣಿಗಳ ಮನೆ ಮುಂದೆ, ಸಂಬಂಧಪಟ್ಟ ಅಧಿಕಾರಿಗಳ ಆಫೀಸ್ ಮುಂದೆ ನಾವೆಲ್ಲ ಸೇರಿ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಹಿಳಾ ಸಬಲೀಕರಣ ಹೋರಾಟ ಸಮಿತಿಯಿಂದ ನಾವು ದೊಡ್ಡದಾಗಿ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಸೆಕ್ರೆಟ್ರಿ ಸಾಹೇಬ್ರಿಗೆ, ಮಣಿವಣ್ಣನ್ ಸಾರ್ಗೆ ಮತ್ತು ಎ ಡಿ ಸಿ ಅವ್ರ ಹತ್ರನೂ ನಾನು ಮಾತಾಡ್ತೀನಿ. ಮಾತಾಡಿ ಇದ್ರ ವಿಚಾರವಾಗಿ ನಾನು ಲೆಟ್ರ್ ಎಲ್ಲ ಹಾಕ್ತೀನಿ, ಮನವಿ ಎಲ್ಲ ಕೊಡ್ತೀನಿ. ಅದಾದಮೇಲೆ ಅದಾದಮೇಲೂ ಕೆಲಸ ಏನಾದರೂ ಯಾವುದು ಸ್ಪಂದಿಸಲಿಲ್ಲ, ಅವ್ರಿಗೆ ಯಾವುದೇ ಒಂದು ಸೌಲಭ್ಯಗಳು ಸಿಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಇದನ್ನು ದೊಡ್ಡ ಗಲ ದೊಡ್ಡ ಹೋರಾಟವಾಗಿ ನಾವು ಮಾಡ್ತೀವಿ. ನೋಡಿ, ಯಾವುದೇ ಒಂದು ಟಿ ವಿ ಚಾನಲ್ಗಳಲ್ಲಿ ಇದ್ರ ಬಗ್ಗೆ ಒಂದೇ ಒಂದು ವಿಚಾರ ಹೊರಗಡೆ ಬಂದಿಲ್ಲ. ಯಾವುದೇ T V T V nine ಆಗ್ಬೋದು, ಬಿ ಟಿ ವಿ ಆಗ್ಬೋದು, ದೊಡ್ಡ ದೊಡ್ಡ ಚಾನಲ್ಗಳು ದಲಿತ ಪರ ಸಂಘಟನೆ, ದಲಿತ ಪರವಾಗಿ ಯಾವುದೇ ಕೆಲಸ ಮಾಡಲ್ಲ. ಯಾಕಂದರೆ ಇವ್ರುಗಳಿಗೆ ಕೇವಲ ಟಿ ಆರ್ ಪಿ ಬೇಕಷ್ಟೇ. ಕೇವಲ ಟಿ ಆರ್ ಪಿಗೋಸ್ಕರ ಮಾತ್ರ ಇವರು ಕೆಲಸ ಮಾಡ್ತಾರೆ, ನ್ಯಾಯಪರವಾಗಿ ಇವರು ಕೆಲಸ ಮಾಡಲ್ಲ.
ಯಾಕಂದರೆ ಇಷ್ಟು ದಿನ ಆಗಿದೆ ಇವ್ರುಗಳಿಗೆ. ಇವರು ಟಿ ದರ್ಶನ್ ಅವ್ರದ್ದು ಯಾವುದೋ ಒಂದು ಸ ಒಂದು ಕೇಸ್ ಬಂತು ಅಂತ ಹೇಳಿ ತಿಂಗಳಾನ್ಗಟ್ಲೆ ಹಾಕಿದ್ದೆ ಹಾಕಿ ಹಾಕಿದ್ದೆ ಹಾಕಿ ಎಲ್ಲ ಚಾನಲಲ್ಲಿ ಹೇಳಿದ್ರು. ಈ ಹದಿನಾರು ಕುಟುಂಬ ಬೀದಿಯಲ್ಲಿದೆ, ಅವ್ರಿಗೆ ಊಟ ಇಲ್ಲ, ಇರೋಕ್ಕೆ ಜಾ ಇರ್ಲಿಕ್ಕೆ ಜಾಗ ಇಲ್ಲ, ಸೊಳ್ಳೆ, ಕರೆಂಟ್ ಇಲ್ಲದೆ ಇರುವಂಥ ಸ್ಥಿತಿಗಳಲ್ಲಿ ಅವರು ಇದ್ದಾರೆ ಅಂದರೆ ಅದನ್ನು ತೋರಿಸ್ಬೇಕು. ಇದನ್ನು ಟಿ ವಿ ಸಾಮಾಜಿಕ ಜಾಲತಾಣಗಳಲ್ಲಿ, ಟಿ ವಿಗಳಲ್ಲಿ ನ್ಯೂಸ್ ಮಾಡಬೇಕು, ರಾಜಕಾರಣಿ ಮಂದಟ್ಟಾಗಬೇಕು, ಅಧಿಕಾರಿಗಳಿಗೆ ಮಂದಟ್ಟು ಮಾಡಬೇಕು ಅನ್ನೋದು ಅವ್ರಿಗೆ ಪರಿಜ್ಞಾನ ಇಲ್ಲ. ಅಂಥದ್ರಲ್ಲಿ ಇವರು ಪರಿಸರ ಚಾನಲ್ ಅವರು, ನೇಸರ ನೇಸರ ಚಾನಲ್ ಅವರು ಹಾಗೂ B K P T V channel ಅವರು ಇದನ್ನು ಹೊರಗಡೆ ತಂದಿದ್ದಾರೆ. ತುಂಬ ಚೆನ್ನಾಗಿ ಸಮಾಜಕ್ಕೆ ತೋರಿಸಿದ್ದಾರೆ ಮತ್ತು ನಮ್ಮವ್ರಿಗೂ ತಲುಪಿದೆ. ಅವ್ರಿಗೆ ನಮ್ಮ ಪ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಹಿಳಾ ಸಬಲೀಕರಣ ಹೋರಾಟ ಸಮಿತಿಯಿಂದ ಹಾಗೂ ಅಖಿಲ ಕರ್ನಾಟಕ ಕುರುಬ ಮಹಾಸಂಘದಿಂದ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ನೇಸರ ನೇಸರ ಚಾನಲ್ ಅವರು ಹಾಗೂ B K P T V channel ಅವರು ಇದನ್ನು ಹೊರಗಡೆ ತಂದಿದ್ದಾರೆ. ತುಂಬ ಚೆನ್ನಾಗಿ ಸಮಾಜಕ್ಕೆ ತೋರಿಸಿದ್ದಾರೆ ಮತ್ತು ನಮ್ಮವ್ರಿಗೂ ತಲುಪಿದೆ. ಅವ್ರಿಗೆ ನಮ್ಮ ಪ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಹಿಳಾ ಸಬಲೀಕರಣ ಹೋರಾಟ ಸಮಿತಿಯಿಂದ ಹಾಗೂ ಅಖಿಲ ಕರ್ನಾಟಕ ಕುರುಬ ಮಹಾಸಂಘದಿಂದ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.